ಖುಷಿ ಆತ್ರಿ? ಓಕೆ.
ಅಲ್ಲ ಅಲ್ಲ ಅಲ್ಲ, ಯಾಕಂದ್ರ ನಮ್ ಹೆಣ್ಮಕ್ಳು ಬಿಸಿ ಬಿಸಿದ ಅಡಿಗೆ ಮಾಡಿ ಹಾಕ್ಯಾರ, ಅದಕ್ಕೆ ಇಟ್ ಹುರುಪ್ನ್ಯಾಗ ಅದಾರ.
ಏನ?
ಅದಕ್ಕೆ ಶಕ್ತಿ ಬಂದೈತಲ್ಲ ನಿಮಗ.
ಏನಾರ?
ನಮ್ ಹೆಣ್ಮಕ್ಳು ಬಿಸಿ ಬಿಸಿ ಅಡಿಗೆ ಮಾಡಿ ಹಾಕ್ಯಾರ, ಅನ್ನ ಸಾಂಬಾರ ರೊಟ್ಟಿ ಪಲ್ಯ ಅಂತ ಮಾಡಿ ಹಾಕ್ಯಾರ ಅದಕ್ಕೆ.
ಅವೇ ನಾವು ದುಡ್ಡು ತಂದ್ ಹಾಕ್ಲಿಕ್ಕೆ ನೀ ಏನು ಮಾಡಿ ಹಾಕ್ತಿದ್ದೆ ಯವ್ವ?
ಏ ಅಕ್ಕ, ನಾವ್ ಏನ್ ಕೆಲಸ ಮಾಡಂಗಿಲ್ಲ ಅಕ್ಕ, ಮನ್ಯಾಗೂ ಮಾಡ್ತೀವಿ, ಇವ್ರನ್ನೆಲ್ಲ ಸೇವಾ ಮಾಡ್ತೀವಿ, ಮತ್ತ ಹೊಲಕ್ ಹೋಗಿ ದುಡ್ಕೊಂಡ್ ಬರ್ತೀವಿ.
ಏಯ್, ಹೊಲಕ್ ಹೋಗಿ ಏನ್ ದುಡಿತಿ?
ಏ ಹೊಲಕ್ ಹೋಗಿ ಕಸ ತೆಗಿತೀವಿ ನಾವು ಹೊಲ್ದಾಗ.
ಎದ್ರ ಬದುನ್ಯಾಗನ?
ಏ ಅಣ್ಣ, ನಿಮಗ್ ಗೊತ್ತೈತಿಲ್ಲ ನಾವು ಹುಲ್ ಕಿತ್ತೀವಿ ಅನ್ನೋದು?
ಏಯ್ ಏಯ್ ಅಣ್ಣ ಅನ್ಬೇಡ, ಎಲ್ಲಾರು ಅಣ್ಣ ತಮ್ಮ ಅಂದ್ರ ನಾವೇನ್ ಮಠಕ್ ಹೋಗೋದನ? ಹಂಗ ದೋಸ್ತ.
ಇಲ್ಲಿ ಕೂತವ್ರು ನಮ್ಮ ಅಣ್ಣ ತಮ್ರು.
ತಡಿ, ಪರೀಕ್ಷೆ ಮಾಡುವ ಒಮ್ಮೆ ಅಣ್ಣ ಅಣ್ಣ.
ಅಣ್ಣ,
This line is totally busy.
ನಮ್ಮ ತಮ್ಮಂದ್ರು,
8 ದಿನ ಆತವ ಹೋದ, ಹೊಳ್ಳಿ ಬಂದೇ ಇಲ್ಲವ.
ಕಾಕಂದ್ರು.
ಈಗ ಬತ್ತು ನೋಡ್ರಿ ಹುಲಿ. ಏನು ಅಣ್ಣ, 2000 ಲೀಟರ್ ಸಿಂಟ್ಯಾಕ್ಸ್ ಆಗೈತಲ್ಲ.
ನಮ್ಮ ಅಕ್ಕಗ ನೋಡಿ ನೆದರ್ ಮಾಡಕ್ ಹೋಗ್ಬೇಡ್ರಿ ಯಾರು.
ಏ ನಿಮ್ಮ ಅಪ್ಪ ನೋಡ, ಏಯ್ ನಿಮ್ಮ ಅಪ್ಪ ನೋಡ.
ಅಪ್ಪ ಇಲ್ಲಿ ನೋಡಿ, ನನ್ನ ಮಾನ ಮರ್ಯಾದೆ ತೆಗಿಯಕತ್ತಾರ, ಬಾ ಇಲ್ಲಿ.
ನಿಮ್ಮ ಅಪ್ಪ ಕೈ ಮೈ ಕೊಡ. ಏಯ್
ಆವಿ ಕೊಡು ಪಾಪ. ಮಾತಾಡೋದು ಮಾತಾಡ್ತಿ, ಎರಡು ಒಮ್ಮೆಕ್ಲೆ ಕೊಟ್ಟು ಬಿಡ್ಬೇಕು ನೋಡಿ, ಹಂಗ ಮಾತಾಡ.
ಒಂದ್ ತೊಂದ್ರ ಒಂದ್ ಪ್ರಿಯನ?
ಆಯ್.
ನನಗ್ ಬ್ಯಾಡಪ್ಪ.
ಅಲ್ಲ ಈಗಿನ ಹುಡುಗರಿಗೆ ಒಂದ ನಿಭಾಯಿಸಕ್ಕ ಆಗೋದಿಲ್ಲ, ಇನ್ ಎರಡು ತಾಕತ್ತೈತೇನ್ ಮಕ ನೋಡು, ಬರೇ ಬರೇ ಮೊಬೈಲ್ ಒಳಗೆ ಹಚ್ಚ.
ಏಯ್ ಏನು ಬೈ? ಅವ ನೋಡ ನಾಲ್ಕ್ ನಾಲ್ಕ ಆತ ಅಣ್ಣ.
ಅಲ್ಲ ಹಾಯ್
ಒಂದ್ ಮಾಡಿ ಕೈಯಾಗ ಸಿಕ್ತ್ರ ಹಾಕೊಂಡ್ ಬುರ್ಗ ತಗೋತಾರ.
ಹಾಯ್, ಇಲ್ಲಿ
ಇನ್ನು ನಾಲ್ಕು ಮಾಡಿದ್ರೆ ಲಿಂಬೆ ತೋಟಕ್ಕ ಒಯ್ತಾರ.
ನೋಡಲ್ಲಿ, ಏನಿದ್ರು ಬರೇ ನಿಮ್ಮ ಹುಡುಗರು ಏನಿದ್ರು ಮೊಬೈಲ್ ಒಳಗೆ ಬರೀ HD ಸಮೇತ
ಆ
ಅಕ್ಕ ಅಕ್ಕ, ನಮಗ ಎಷ್ಟ್ ಚಂದ ಬೆಳೆಸಿ ಅನ್ನೋದು ಹೇಳ ಅವ್ರಿಗೆ.
ಪಿಕ್ಚರ್. ಹಾ,
ನನಗನ್ಸುತ್ತ ನೀವಿಟ್ಟು ಬೆಳ್ಳಗಿರ್ಬೇಕಾದ್ರ, ನೀ ಈ ನಮನೆ ದುಂಡ ದುಂಡಗ ರುಬ್ಬಕಲ್ಲಿದ್ದಾಗ ಇರ್ಬೇಕಾದ್ರ, ನಿಮ್ಮಪ್ಪ ನಿನಗ ದಿನ ಮುಂಜಾನೆ ಸಂಜೆಲೆ ಹಾಲಲ್ಲಿ ಹೇಲ್ ಹಾಕಿ ಕುಡಿಸ್ಯಾನ.
ಆದ್ರ ಆದ್ರೆ ಹಾ ಹಾ ಛೀ, ಯಾಕೆ
ಮತ್ತೇನ?
ಅಲ್ಲ, ಅದು ಅಲ್ಲ ಅಲ್ಲ
ಹಾಲ ಆವಿ ಯಾಲಕ್ಕಿ ಯಾಲಕ್ಕಿ
ಮತ್ ನಾ ಏನಂದೆ? ಹೇಲಕ್ಕೆ ಅಂದೆ, ಆಟ ಸ್ಪೀಡ್ ಅಂದಿನಪ್ಪ.
ಯಾದ
ಅಲ್ಲ, ನಮ್ಮ ಅಕ್ಕ ಸಣ್ಣಕ್ಕಿದ್ದಾಗ ಕೇಸರಿ ಹಾಕೊಂಡು ಆಪಲ್ ತಿಂದು ಬೆಳೆಸಿ ನಮ್ಮ ಅಕ್ಕ.
ಅವಿ ನಿಮ್ಮ ಸಣ್ಣಕ್ಕೆ ಐಕೆ.
ಆ ಇವ ನಮ್ಮ ಮಂದಿ ನೋಡಿ ನೀನು
ಹೌದು.
ಅವ ನೋಡ ಕಾಕ ಹೆದ್ರೆ ಬಿಟ್ಟ.
ಬಾಯಿಲ್ಲ. ಹಾಯ್, ನಮ್ಮ ಹೋದಾಳ ಬಾ. ನೋಡಲ್ಲಿ ಹೆಂಗ್ ಕುಂತಾರ ನೋಡಲ್ಲಿ, ನೋಡಲ್ಲಿ, ನೋಡಲ್ಲಿ.
ಯಾರ? ಮೂರ್ ಮಂದಿ ಅದಾರ ಅವ್ರು.
ಟೋಪಿನ ಸೆರ್ಗಿ ಸೀರೆ ಉಟ್ಕೊಂಡು ಹೆಂಗ್ ಕುಂತಾರ ಮೂವಾರು.
ಈಗ ಇಬ್ಬತ್ತಿ ಹಚ್ಕೊಂಡಲ್ಲ ಆಕೆ ನಿಮ್ಮವ.
ಆ ಚಸ್ಮಾ ಚಸ್ಮಾ ಹಾಕೊಂಡಾಳಲ್ಲ.
ಏ ಮುಂದ ಮತ್ತ ಹಸಿರು ಸೀರೆ, ಹಿಂದ ಓ ಸಂತೂರ್ ಸಬ್ಕಾರ ಇದ್ದಂಗ ಒಂದ್ ತೊಂದ್ರ ಮೂರ್ ಫ್ರೀ.
ಆ ನಮ್ ದೊಡ್ಡವ, ನಮ್ ಸಣ್ಣವ. ಹಾಯ್,
ಹಾ,
ಇಲ್ಲಿ ಮಗಳು ಕೊಟ್ಟಾಳ ಗುಂಡ್ ಕಲ್ಲಂಗ
ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ತಾಯಿ ಇದನ್ನ?
ಎಂ ರೆಡ್ಡಿ ಮಲ್ಲಮ್ಮಗ.
ಅಕ್ಕ ಇಲ್ಲಿ ಬಾ ಇಲ್ಲಿ, ಯಾವತ್ತು ನನ್ನ ಪಕ್ಕ ನಿಂದಿರ್ಬೇಕ, ಬಾ ಇಲ್ಲಿ ನೀ.
ಆ
ಬಿಜಾಪುರ ಸಿಂದಗಿ ಅಡ್ಡಾಡೋ ಟವರಸ್ ಭಾರಿ ಆಗ್ಯದ.
ಮಮ್ಮಿ ಅಸಹ್ಯ ಮಾಡತ್ತಾನ ಬಂದ್ಬಿಡ್ತೀನಿ ತವ್ರ ಮನೆಗೆ.
ನಿನಗ ಜೋಡಿ ಇಲ್ಲೇ ಐತ್ ನೋಡ.
ಅವ ನೋಡು, ಅಲ್ಲ ಅವ ನೋಡು, ಅಲ್ಲ ಹೊಡೆಯೋದು
ಅಣ್ಣ ಏನಂತನ ಗೊತ್ತನ?
ಹೊಡೆಯೋದು ಹೊಡೆದ.
ಅಣ್ಣ ಏನಂತನ ಗೊತ್ತನ?
ಹಾ.
ಮೈಲಾರಣ್ಣ ಅದು ನೋಡಿದ್ರೆ ಟವರಸ್ ಲಾರಿ ಆಗೈತಿ, ನಾ ಇಂಡಿಕಾ ಕಾರ್ ಆಗಿನಿ. ಅಪ್ಪಿತಪ್ಪಿ ಮ್ಯಾಗ್ ಬಿದ್ರೆ ನನ್ನ ಪರಿಸ್ಥಿತಿ ಏನಾಗ್ಬೋದತ್ತ ನಾವು. ನಡಿ ಈಗ.
ಗಾದಿ ಮ್ಯಾಗ ಕೂತಂಗ ಆಗುತ್ತಾ, ಮತ್ತೇನಾಗುತ್ತಾ?
ಅಣ್ಣ ಇದು ಗಾದೆ, ಇದು ತೆಲುಗು ತಗೊಂಡು ಹೋಗಿದ್ದಾನೆ.
ಮಾವ.
ಆ ಆಕಿ ನಮ್ಮ ತಂಗಿ ನಾ ಕೊಡಲ್ಲ.
ಓಕೆ, thank you, ಧನ್ಯವಾದಗಳು. ಈಗ ಒಂದು ಹಾಸ್ಯದ ಸ್ಕಿಟ್ ಅನ್ನ ವೇದಿಕೆ ಮೇಲೆ ತೆಗೆದುಕೊಂಡು ಬರೋಣ. ನಮ್ಮ ಖ್ಯಾತ ಕಲಾವಿದರು TV9, Chintu TV, Colors Kannada, DD Chandana ವಾಹಿನಿಯಲ್ಲಿ ತಮ್ಮದೇ ಆದಂತಹ ಛಾಪು ಮೂಡಿಸಿರುವಂತಹ ನಮ್ಮ LS sir Gokak ಅವರಿಂದ ಅದ್ಭುತವಾದ ಒಂದು ಹಾಸ್ಯದ ಸ್ಕಿಟ್ ಅನ್ನ. ದಯವಿಟ್ಟು ಶಾಂತತೆಯಿಂದ ಇರೋಣ. ಬಹಳ ಅದ್ಭುತವಾದ ಕಾರ್ಯಕ್ರಮ ಏರ್ಪಡಿಸ್ಯಾರ ನಮ್ಮ ಹರನಾಳ ಗ್ರಾಮದ ಎಲ್ಲ ನನ್ನ ಗುರು ಹಿರಿಯರು, ತಾಯಂದಿರು. ನಿಮ್ಮೆಲ್ಲರಿಗೂ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ,
ವಾ ಮಂದಿ ಅಂತ ಚಂದ ಕುಂತಾರೆ ನೀನು. ಹಾ, ಮಾತಾಡ್ಸ್ತೀನಿ ಆಮೇಲೆ.
ನಮ್ಮ ತಂಡದಲ್ಲಿ ಆಗಮಿಸಿರ್ತಕ್ಕಂಥ ಹಾಸ್ಯ ಚಕ್ರವರ್ತಿಗಳಾಗಿರ್ತಕ್ಕಂಥ ನಮ್ಮ ಎಲ್ಲೇಶ್ ಅಣ್ಣಾಜಿ ಅವರಿಂದ ಒಂದು ಹಾಸ್ಯ ಛಲಕನ್ನ ತೆಗೆದುಕೊಂಡು ಬರೋಣಂತ. ಮತ್ತೆ ನೆನಪಿಡಿ, ಉತ್ತರ ಕರ್ನಾಟಕದ ಹೆಮ್ಮೆಯ ವಾದ್ಯಗೋಷ್ಠಿ ನಿಮ್ಮ ಮನೆಯ ಮಗನಾಗಿರ್ತಕ್ಕಂಥ ಅಪ್ಪಾಜಿ ಮೆಲೋಡಿ ಆರ್ಕೆಸ್ಟ್ರಾ ತಂಡ ಗುಡುಗುಂಟಿ ನಿಮ್ಮ ಮನೆಯ ಮಗ ಮೈಲಾರಿ ಅವರ ನೇತೃತ್ವದಲ್ಲಿ ಮೂಡಿ ಬರುವಂತಹ ಕಾರ್ಯಕ್ರಮ. ಹಂತ ಹಂತವಾಗಿ ಕಾರ್ಯಕ್ರಮ ಕೊಡೋದು ನಮ್ಮ ಕೆಲಸ, ಎಂಜಾಯ್ ಮಾಡೋದು ನಿಮ್ ಕೆಲಸ.
ಸಮಸ್ತ ಸುಕ್ಷೇತ್ರ ಹರನಾಳದ ಸಮಸ್ತ ಜನತೆಗೆ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಹಾಗೆ ಒಂದು ಕಾರ್ಯಕ್ರಮ ನೋಡಲಿಕ್ಕೆ ಆಗಮಿಸಿರುವಂತಹ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿರುವಂತಹ ಎಲ್ಲ ಪ್ರೇಕ್ಷಕ ಅಭಿಮಾನಿ ದೇವರುಗಳಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಇದುವರೆಗೂ ಜನಪದ ಗೀತೆಗಳನ್ನ ಕೇಳಿದ್ರಿ. ಕೆಲವು ಹೊತ್ತು ನಿಮ್ಮನ್ನ 10 ನಿಮಿಷಗಳ ಕಾಲ ಹಾಸ್ಯ ಲೋಕಕ್ಕೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾ, ಬಲೋ ಭಾರತ್ ಮಾತಾ ಕಿ! ಇನ್ನೂ ಜೋರಾಗಿ ಬರಬೇಕು. ಬಲೋ ಭಾರತ್ ಮಾತಾ ಕಿ! ಶಾಬಾಷ್, ಇನ್ನೂ ಜೋರಾಗಿ ಬಲೋ ಭಾರತ್ ಮಾತಾ ಕಿ! ಕಾರ್ಯಕ್ರಮ ಮುಗಿ ಮಟ್ಟ ಇದ ಹುರುಪಿರ್ಬೇಕ, ಒಟ್ಟ ಬ್ಯಾಟ್ರಿ ಡೌನ್ ಆಗಬಾರ್ದು. ಹಕ್ಕಿ ಹಾರಿದ್ರ ಚಂದ, ಚುಕ್ಕಿ ಮಿನುಗಿದ್ರನ ಚಂದ. ಹಕ್ಕಿ ಹಾರಿದ್ರ ಚಂದ, ಚುಕ್ಕಿ ಮಿನುಗಿದ್ರ ಚಂದ, ಹುಡುಗಿ ನೋಡಿ ನಕ್ರನ ಚಂದ. ಹಕ್ಕಿ ಹಾರಿದ್ರ ಚಂದ, ಚುಕ್ಕಿ ಮಿನುಗಿದ್ರ ಚಂದ, ಹುಡುಗಿ ನೋಡಿ ನಕ್ರ ಚಂದ. ಆ ಹುಡುಗಿ ನೆನಪಿನಾಗ 90 ಕುಡಿದು ಉಪ್ಪಿನಕಾಯಿ ನೆಕ್ಕಿದ್ರ ಅದಕ್ಕಿಂತ ಬಲು ಚಂದ. ಓಕೆ, ನಾವೊಬ್ಬ ಬೇಡಗಪ್ರಿ, ನನ್ನ ಜೋಡಿ ಒಬ್ಬ ಬಂದ ಮಗ ಇಲ್ಲಿ ಬುಲೆಟ್ ತಗೊಂಡ್ ಅಲ್ಲೇ ನಿಂತಾನ. ಒಂದ್ ಸ್ವಲ್ಪ ಅವ್ನ್ ಬರಾಕ ಅಲ್ಲಿ ದಾರಿ ಮಾಡಿ ಕೊಡ್ಬೇಕ್ರಿ. ಅಲ್ಲಿ ಅವ್ನ್ ಬುಲೆಟ್ ತಗೊಂಡ್ ಅಲ್ಲೇ ನಿಂತಾನ ಮಗ ಅವ. ಅಣ್ಣ ಸೌಂಡ್ ಬಿಡ, ಸೌಂಡ್ ಬಿಟ್ಟಂದ್ರ ಬರ್ತಾನ ಅವ, ಹಾಡ ಹಚ್ಚನಿ ಅಂದ್ರ ಬರ್ತಾನ ಅವ. ಏ ಮಗನ, ಎದಕ್ ಬಂದಿ ಇಲ್ಲಿ? ಏನ್ ಮಾಡಕತ್ತಿ ಮಗನ?
ಸರ.
ಆ?
ನಾರ್ಯ.
ಎದಕ್ ಬಂದಿ ಇಲ್ಲಿ?
ನಿನ್ನ ಕೇಳಾಕತ್ತಿನ ಮಗನ, ಎದಕ್ಕೆ ಬಂದಿ ಇಲ್ಲಿ? ಏ ಮಗನ, ಕಮಿಟಿ ಅವ್ರ ರೊಕ್ಕ ಸ್ಟೇಜ್ ಹಾಕ್ಸ್ಯಾರ ಅವ್ರು ಮುರಿದ್ ಗಿರ್ದಿ. ಎದಕ್ಕೆ ಬಂದಿ ಇಲ್ಲಿ? ಏಯ್, ಇವನ ಎಳ್ಕೊಂಡ್ ಹಿಂದೆ ಹೋಗಿ ಬರ್ಲಿ ಇಲ್ಲಿ. ಎದಕ್ಕೆ ಬಂದಿಲ್ಲಿ?
ಸರ್ ನಾರಿ ಕಾಮಿಡಿ ಮಾಡಕ್ ಬಂದ ಸರ್, ಕಾಮಿಡಿ.
ಹಾ. ಮತ್ತೆ ಡ್ಯಾನ್ಸ್ ಯಾಕೆ ಮಾಡಕತ್ತಿ ಮಗನ?
ಫಸ್ಟ್ ಬಿಲ್ಡಪ್ ಅದು.
ಬಿಲ್ಡಪ್.
ಹಾ.
ಶಬಾಷ್, ಏನ್ ನಿನ್ನ ಹೆಸರು?
ಹೇಳ್ಬೇಕಾ?
ಹೇಳ.
Googly sir, googly.
ಆ?
Googly, googly.
Googly?
ಹಾ.
ನೋಡಕ್ ಮಗ ಮುಂಗ್ಲಿ ಇದ್ದಂಗ ಅದಾನ. ಗೂಗ್ಲಿ ಅಂತಿದೆ ಅಂತ ಹೆಸರ್ಲೆ?
ನಮ್ಮ I love return ಇದು.
ನಿಮ್ಮ I lover?
ಹಾ.
ನಿನ್ನ ಹೆಸರು ಹೆಂಗಿರ್ಬೇಕಾದ್ರೆ ನಿಮ್ಮ ಅಪ್ಪನ ಹೆಸರು ಹೆಂಗೈತಿ ಮಗನ?
ನಮ್ಮ ಅಪ್ಪನ ಹೆಸರು ಹರಿಬಾ.
ಹಾ. ಹಾ. ಏಯ್, ಏನ ಮಗನ ಅದು?
ಹರಿಬಾ.
ಏಯ್.
ಸರ, ನಮ್ಮ ಅಪ್ಪನ ಹೆಸರು ಹರಿಬಾಬು.
ಓ ಹೋ ಹೋ.
ಎಲ್ಲಾರ ಬಾಯ ಸಿಕ್ ಶಾರ್ಟ್ ಕಟ್ ನಾಗ ಹರಿಬಾ.
ಅಲ್ಲ ಮಗನ.
ಹರಿಬ.
ಎಂತ ಫ್ಯಾಮಿಲಿ ರೀ ನಿಮ್ದು?
ಹರಿಬ ಫ್ಯಾಮಿಲಿ.
ಹೋಗ್ಲಿ ಬಿಡು, ಕೆಲಸ ಏನ್ ಮಾಡ್ತೀವಿ ಮಗನ?
ನಾ ರೀ?
ಹಾ.
ಶೇಂಗಾ ಹರಿತೇನ.
ಹಾ. ಎಲ್ಲಿ?
ಈ ಕಡೆ ಹಿಂದೆ ಸುಡಗಾಡ್ದಾಗ.
ಏ ಮಗನ, ಸುಡಗಾಡ್ದಾಗ ಯಾವರ ಶೇಂಗಾ ಬಿತ್ತಾನ ಮಗನ?
ಬೇಕಾದ್ರ ಬಾಲೆ ಶೆಡ್ಡಿಗೆ ತೋರಿಸ್ತಾನ.
ಅದನ್ನ ಬಿಟ್ಟು ಬೇರೆ ಏನ್ ಕೆಲಸ ಮಾಡ್ತೀವ ಮಗನ?
ಬೇರೆ ಕೆಲಸ?
ಹಾ.
ಕುರಿ ಕಾಯ್ತೀನಿ, ಕುರಿ.
ಕುರಿ ಕಾಯ್ತಿ?
ಹಾ ರೀ.
ಶಬಾಷ್, ಕುರಿಗೆ ಏನ್ ತಿನ್ನಿಸ್ತಿ?
ಕರಿ ಕುರಿ, ಬಿಳಿ ಕುರಿ.
ಯಾಡ?
ಎರಡ್ ಅದಾವ.
ಬಿಳಿ ಕುರಿಗೆ ಏನ್ ತಿನ್ನಿಸ್ತಿ?
ಹುಲ್ಲು.
ಮತ್ ಕರಿ ಕುರಿಗೆ?
ಅದಕ್ಕೂ ಹುಲ್ಲು.
ಈ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಕರಿ ಕುರಿ, ಬಿಳಿ ಕುರಿ.
ಬಿಳಿ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಮನೆ ಮುಂದ.
ಮತ್ ಕರಿ ಕುರಿ?
ಮನೆ ಮುಂದೆ ಗುಟ್ಟಕ್ಕ.
ಐ ಆ ಮಗನ, ಎಲ್ಲೇ ಬಂದಿಲ್ಲ ಮಗನ. ನೋಡಿಲ್ಲ, ಹೇಮರೆಡ್ಡಿ ಮಲ್ಲಮ್ಮನ ಭಾರಿ ಅದ್ದೂರಿ ಕಳಸಾರೋಹಣ ಕಾರ್ಯಕ್ರಮ ಮಾಡಾಕತ್ತಾರ ಮಗನ. ಪೇಪರ್ದಾಗ ಕೊಟ್ಟಾರ. ಅದಕ್ಕ ಬೆಳಗ್ಗೆ ಎದ್ದ ತಕ್ಷಣ ಪೇಪರ್ ಓದೋದ್ ಕಲಿ ಮಗನ, ಜನರಲ್ ನಾಲೆಜ್ ಬರ್ತೈತೆ.
ಬೆಳಗ್ಗೆ ಎದ್ದು ಪೇಪರ್ ಓದಿದ್ರ ಜನರೇಟರ್ ಬರ್ತೈತಿ.
ಜನರೇಟರ್ ಅಲ್ಲೋ ಮಗನ, ಜನರಲ್ ನಾಲೆಜ್.
ಎಲ್ಲಿ ಸಿಗ್ತಾವ?
ಹೋಗಲ್ಲಿ ಕಿರಾಣಿ ಅಂಗಡಿಯಾಗ ಸಿಗ್ತಾವ.
ಬೆಂಕಿ ಬಸವಣ್ಣ, ಒಂದ್ 10 ರೂಪಾಯಿ ತಗೊಂಡ್ ಬಾ.
ಏಯ್ ಮಗನ, ಜನರಲ್ ನಾಲೆಜ್ ಅಂದ್ರೆ ನೋಡಿ ತಿಳ್ಕೊಬೇಕು ಮಗನ.
ಮತ್ತ ಅವಾಗಿಂದ ನೋಡತನ ಬರವತ್ಲ.
ಏ ಮಗನ, ಪೇಪರ್ದಾಗ ಕೊಟ್ಟಾರು, ನೋಡುನ್ ತಡಿ, ಏನೇನು ಕೊಟ್ಟಾರ ತಂದನ್ ಪೇಪರ್ದ.
ಐ ಮಾಸ್ತರ.
ಹಾ, ಹಾ. ತಗೋ ತಗೋ, ಕಾಲಾಗಿನ ತಗೋಲಿ, ಕೈಲಿ ಬೇಡ.
ಮಾಸ್ತರ.
ಆ?
ಅಲ್ಲಲ್ಲಲ್ಲ, ಸ್ಕೀಮ್ ಹಾಕಲಿ ಜಾಕ.
ಅಲ್ಲ ಮಗನ.
ನೀನು ಪೇಪರ್ ತಂದಿ?
ಹಾ ಹಾ ಹಾ.
ಎಲ್ಲಿ ಕಟಿಂಗ್ ಅಂಗಡಿ ತಂದೆ, ಕಿರಾಣಿ ಅಂಗಡಿ ತಂದೆ?
ಏ, ಪೇಪರ್ ಎಲ್ಲಿ ಸಿಗ್ತಾವ ಮಗನ?
ನಮ್ ಕಡೆ ಕಟಿಂಗ್ ಅಂಗಡಿ ಸಿಗ್ತಾವ ಫಸ್ಟ್.
ಹಾ ಹಾ, ಪೇಪರ್ ಓದ್ತಂತ ತಡಿ ಮಗನ.
ಮೊದಲು ನಾವು ಓದ್ತಾನ.
ನಾ ಓದ್ತೀನಿ, ಆಮೇಲೆ ನೀವು ಓದು.
ಈ ಕಡೆ ಚೂಡು.
ಹಾ.
ಮೊದಲು ಗುರು, ಆಮೇಲೆ ಶಿಷ್ಯ.
ಉಲ್ಟಾ ಹುಟ್ಟಿ ಎನ್ನಿ.
ಮತ್ತ?
ಮೊದಲು ಗುರು, ಆಮೇಲೆ ಶಿಷ್ಯ.
ಇದೊಂದ್ ಸಲ ಹಾಕೊಂಡ್ ಬಿಡು.
ಹಂಗಂಗ ಆಕತಿ?
ಸರ್, ಫಸ್ಟ್ ನಾ.
ನಾ ಓದ್ತೀನಿ ತಡಿ.
ನಾ.
ಆ ಚಡ್ಡಿ ಹರ್ಕೊಂಡಿಲ್ಲ ಮಗನ, ಇರೋದು ಒಂದು ಐತೆ ಅದ.
ಗಟ್ಟಿ ಐತಿ ಇದು.
ಹೌದನ?
ನೀ ಒಬ್ಬ ತಂದೇನ?
ಹೌದು.
ನಾನು ತಂದನಪ್ಪ.
ನೀನು ತಂದಿ?
ಹಾ.
ಎಲ್ಲಿ ಪೇಪರ ಕಾಣವತ್ಲ?
ಇಲ್ಲೈತಿ.
ಎಲ್ಲಿ?
ಟಟಡಡ.
ಹಾ, ಆತಳ ಪಂಚಾಯತಿ ಅಂತ ತುಡು ಮಾಡ್ಕೊಂಡ್ ಬಂದಿರ್ಬೇಕು ಮಗನ.
ಏ, 5 ರೂಪಾಯಿ ಕೊಡ್ತಂದ ನಮ್ಮ ಮಾಸ್ತರ.
ಹೋಲ್ಬಿಡು, ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ಇದೇನು ಕರ್ನಾಟಕ ರಾಜ್ಯ ಸರ್ಕಾರ.
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಹಿಂದಿಂದ ಓದೋ ಮಗನ.
ನಾ ಮುಂದಿದ್ದದ ಮಗನ.
ಇದೇನು ನೀರಿಗಾಗಿ ಪರದಾಟ.
ಸಮುದ್ರದಲ್ಲಿ ಹೊಡೆದಾಟ.
ಲೇ ಮಗನ, ಹಿಂದಿಂದ ಓದೋ ಮಗನ. ಇದೇನು ಭಾರತ ದೇಶದಲ್ಲಿ ಹಾ?
ಕರ್ನಾಟಕ ನಾಪತ್ಯ.
ಭಾರತ ದೇಶದಾಗ ಕರ್ನಾಟಕ ಹೆಂಗ್ ನಾಪತ್ತೆ ಆಕೈತೆ ಮಗನ?
ನಿನ್ನ ಗೊತ್ತಿಲ್ಲ?
ಹಾ.
ಮೊನ್ನೆ ಗಜೇಂದ್ರಗಡದಾಗ ಹೊಳಿ ಬಂದು ನೀರು ಬಂದು ಪಲ್ಲವಿಗಳು ಮನಿಗೆ ಮುನಿಗೋತ.
ಹಾ. ನೀ ಯಾವಾಗ ನೋಡಕ್ ಹೋಗಿದ್ದು?
ವಾಟ್ಸಪ್ ಬಿಟ್ಟಳಕ್ಕಿ.
ಅಲ್ಲ ಮಗನ. ಇದೇನು ಹನಿಗೂಡಿ ಹಳ್ಳ.
ನಿಮ್ಮಪ್ಪ ಕಳ್ಳ.
ಲೇ ಮಗನ, ಹಿಂದಿಂದ ಓದು ಮಗನ. ಇದೇನು ಅಮ್ಮನ ತೋಳಿನಲ್ಲಿ.
ನಮ್ಮನ್ನ ಹಿಂದೆ ಗಟಾರಿನಲ್ಲಿ.
ನೇಣು ಬಿಗಿದು ಆತ್ಮಹತ್ಯೆ.
ಹಗ್ಗ ತಂದು ಕಟ್ಟೋರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಇದೇನು ಹುಡುಗಿಯರನ್ನು ಚುಡಾಯಿಸಿದವರಿಗೆ
ರಾಷ್ಟ್ರಪತಿಯಿಂದ ಸನ್ಮಾನ.
ಮಗನ.
ಏ ಬಾಳ್ ಹುರುಪಿನಾಗ ಅದಾರಪ್ಪ ಕಾಕಾಗಳ. ಅಂತಂದ್ರ ಯಾವ ಪರಿವಾಳ ಅದಾವಿಲ್ಲ ಒಟ್ಟ ಅದಾವ. ಚುಡಾವ್ ಚುಡಾವ್ ಇಸ್ಕಿ ಮಾಕ ಚುಡಾವ್ ಹಿಂದ ಸಪೋರ್ಟ್ ಅದನ್ನ ಚುಡಾವ್. ಬಡಾಕ್ ಬಂದ್ರೆ ಹಿಂದದನ್ನ ಮನಿ ಮಠ ಬಡಾಕ್ ಬಂದ್ರೆ ಹಿಂದದನ್ನ ಅತ್ತಿ ಮೀರಿ ಬಡಾಕ್ ಬಂದ್ರೆ ಕಾಲು ಬಡ್ಡೆ ಹಾಸಿ ಬರವನ.
ಅಂತ ಮಗನ ಅದು ಹೇಳಿ. ಇದೇನು ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ನಿಮ್ಮ ಅಜ್ಜಿ ಪಿಂಡ.
ಏ ಮಗನ, ಪೇಪರ್ ಓದಿ ಸಾಕು. ಬಾರಿ ಒಂದ್ ಎರಡು ಪ್ರಶ್ನೆ ಕೇಳ್ತಾನು, ಕರೆಕ್ಟಾಗಿ ಉತ್ತರ ಕೊಡು ಮಗನ.
ಸರ ಜಾತ್ರೆ ನನಗ ಇನ್ನು ಪ್ರಶ್ನೆ ಕೇಳ್ತೆ?
ಹಾ. ಹಾ.
ಕೇಳ ನೋಡೋದು.
ಏನಿಲ್ಲ, ಸಿಂಪಲ್ ಪ್ರಶ್ನೆ. ಗಾದೆ ಮಾತಂದ್ರೆ ಏನ್ ಹೇಳ?
ಸರ್, ಗಾದೆ ಮಾತಂದ್ರ ಜಾತ್ರೆಗ ಅಂತಮ್ರು ಪಾರಿವಾಳ ಬಂದಾವು.
ಹಾ. ಹಾ.
ಮತ್ತ ನಮ್ಮ ಯಾವ ಪಾರಿವಾಳ ಬಂದಾವನ?
ನಮ್ಮವ ಅಲ್ಲೊಂದ್ ಐತಿ, ಇಲ್ಲೊಂದ್ ಐತಿ, ಇಲ್ಲೊಂದು, ಮೂರ್ ಅದಾವ ಒಟ್ಟ.
ಮೂರ್ ಅದಾವ.
ಹಾ, ಯಾವ್ದು ಬೇಕು?
ಸಾಕ್, ಮೂರ್ ಇದ್ರ 3 ವರ್ಷ ಜಗ್ತನ.
ಅಲ್ಲ ಮಗನ.
ಮಳೆಗಾಲ ಚಳಿಗಾಲ ದಾಟ ಹೋಗತ್ತೆ ಕಡೆ.
ಹಾ ಹಾ ಹಾ.
ಕರೆ ನನ್ನ ಮೂರು ಒಳಗ ನನಗ ನಡಬರ್ಕಿಂತ ಇಷ್ಟ ಆತ್ ನೋಡ.
ಹಾ. ಓ. ಹಾ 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 ಹಾ.
ಬಾಬಾ ಲಾ ಲಾ ನಡಬರ್ಕಪ್ಪ.
ಹಾ.
ನಾ ಬಡ್ದಾಡಿದ್ರ ನಡಬಾರ ಸಂಬಂಧ ಬಡ್ದಾಡ್ತದ.
ಹಾ ಹಾ ಅಲ್ಲ ಮಗನ.
ಎಂತ ಬೇಕಾದ ಮನುಷ್ಯ ಇದ್ರ ನಡಬಾರ ಸಂಬಂಧ ಬಡ್ದಾಡ್ತದ.
ಹಾ ಹಾ ಹಾ.
ಸರ, ನನಗೆ ನಡಬರ್ಕಿಲ್ಬೇಕು.
ಹಾ ಹಾ ಹಾ.
ಹಾಗೆಲ್ಲ ಲಗತಾಳ ನೋಡಿ ಪಲ್ಲವಿ, ಲಗತಾಳ ನೋಡಿ. ಅವ್ ಅವ್ ಲಗತಾಳ ಲಗತಾಳ. ಹಲ್ಲು ನೋಡು, ಹಲ್ಲು ಪೈಕಲ್ಲಿ ಕಲ್ಲಾಗ್ಯಾವ.
ವಾ ಮಗನ, ನಿನ್ನೋರು ಏನು ಸುದ್ದದಾವ ಮಗನ.
ನಿಮ್ ಟುಪ್ಪಿಸ್ನಲ್ಲಿ ಉಪ್ಪಿದ್ಯಾ?
ಬಾಲ ಹಿಂದ್ ರೂಮ್ ಕೊಟ್ಟಾರ, ತೋರಿಸ್ತೀನಿ.
ಹಾಡಾಡ್ತಲ್ಲ ಆಕಿಗೋಸ್ಕರ.
ಹಾಡ ಹಾಡ್ತಿ?
ಹಾ.
ಆಕಿಗೋಸ್ಕರ?
ಆಕಿಗೋಸ್ಕರ ಹಾಡ ಬರ್ಕೊಂಡ್ ಬಂದನ್ನ.
ನೀ?
ಹಾ.
ಹಾ.
ಹಾಡಾಡ್ತಾನ.
ಏ, ಹಾಡಪ್ಪ.
ನನ್ನ ಮೇಲೆ ಪಿದಾಗ್ಬೇಕಿ.
ಓ.
ಕ್ರಶ್.
ಓ.
ಪ್ಯಾರ್.
ಓ.
ಮೊಹಬ್ಬತ್.
ಓ.
ಇಷ್ಕ್.
ಓ.
ಉಸ್ಕ್.
ಮಕ್ಕಳ ಎಲ್ಲ ಒಂದ.
ಅಲ್ಲ, ಆ ಲೈನಾಗ ನಿಂತಾವ ಅವನ್ನ ನೋಡಿಲ್ಲ, ಇನ್ನ ಇಷ್ಟೈತಿ ಇದನ್ನ ನೋಡ್ತೀನಿ ಅಣ್ಣ.
ಬಾಬಾ.
ಹೇ.
ಹೇಯ್! ನೋಡಾಕ ಇಷ್ಟ ಇದ್ರಬೇಕ್ರೆ ಹೈಟ್ ಕಂ ಫೈಟ್ ಜಾಸ್ತಿ.
ಅಲ್ಲ ಮಗನ.
ಹಾ.
ಹಾ, ಹಾಡಪ್ಪ ನೋಡೋಣ, ಎಂತ ಹಾಡ ಬರ್ಕೊಂಡ್ ಬಂದಿ ನೋಡ್ತೀನಿ.
ಹಾಡಾಡ್ಲ?
ಹಾಡ ಹಾಡು.
ಹಾಡ್ಲ?
ಹಾ, ಬಾಯ್ಲಿ ಹಾಡು.
ಬಾಯಿಲಾಡ್ತಾನ.
ಹಾ.
ನೀ ಹಾಡ್ತಾನ.
ಹಾ.
ಬಾಬಾ.
ಹಾ.
ನೀ ಸೈಡ್ ಸರಿ.
ಯಾಕ?
ನಾನು ಹಾಡದಿಂದ ಸಿಡಿದು ಬಿದ್ದಂದ್ರ ಸ್ವರ ನಂದು ಸ್ಟೇಟ್ ಹೋಗ್ತೈತಿ ನಂದು.
ಅಲ್ಲ ಮಗನ. ಓ ಹೋ ಹೋ ಹೋ.
ಸ್ವರದಿಂದ ನೀ ಸಿಡಿದು ಬೀಳ್ತಿ.
ಏನು ಪಂಡಿತ್ ಭೀಮಸೇನ್ ಜೋಶಿ.
ಅವ್ರಪ್ಪನ.
ಅಲ್ಲ ಮಗನ.
ನಾ ಬರೋ ಸ್ವರದಿಂದ ಪಲ್ಲವಿ ಹಿಂಗ ಅಳಿಗಾಡ್ತಾರಂದ್ರ ನೀ ಹಾಡ್ ಹೋಗುದಿಲ್ಲ.
ಹಾ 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 ಹಾ.
ಹಾಡ್ಲಾ?
ಏ, ಹಾಡಪ್ಪ ಹಾಡು. ಹಾ, ಬಾಯ್ಲನ ಹಾಡು.
ಬೈಲಾಡ್ತಾನ.
ಹಾ.
ಕಾಂತಿ ಬೆಳ್ಳಿ ಚುಕ್ಕಿ ಹಂಗ.
ಹೌದಾ ಮಗನ?
ಹಳದಾಗ ತೊಳೆದ ಮುತ್ತಿನಂಗ. ಏ ಪಲ್ಲವಿ, ಬಿಲಾಲ್ ಗೋಟೆ ಹೇಳತಾನ ಮನಸೈತಿ.
ಇಕ್ಕಿ ಬಾಲ. ಏ, ಸೈಡ್ ಸೈಡ್ ಸರಿ, ನೀ ಸೈಡ್ ಸರಿ.
ಏ, ಮಗನ.
ನೀ ಸೈಡ್ ಸರಿ ಬಬ್ಬ.
ಏ?
ಸೈಡ್ ಸೈಡ್.
ಏ.
ಸೈಡ್ ಸರಿ.
ಏ, ಮಗನ ಬಿಟ್ರೆ ಇಲ್ಲಿ ಶೆಟ್ಗೆ ಯಾವ ಅಮ್ಮನ.
ಸೈಡ್ ಸರಿ, ಹಿಡು ಹಿಡು ಬೊಂಕ್ ಅನಿಸ್ತಾನೆ.
ಮಗನ ಎಲ್ಲ ಏ ಮಗನ, ಗಾದೆ ಮಾತಂದ್ರೆ ಏನ್ ಹೇಳ ಮಗನ.
ಆ?
ಹಾ.
ಗಾದೆ ಮಾತಂದ್ರೆ ಹೊಸ್ದಾಗಿ ಗಂಡ ಅಂತ ಮದ್ವೆ ಇರ್ತಾರ.
ಹಾ. ಮಗನ, ಮದ್ವೆ ಸೀಸನ ಗಂಡ ಐತಿ ಮದುವೆ ಆಗಿರ್ತಾರೋ.
ಮತ್ತೆ ನಿಂದಾಗಿತ್ತೇನ?
ಯಾಕ ಮಾಡ್ಸವಿದ್ದೇನ?
ಹಂಗ ಏಟ್ರ ಮಾಡ್ಕೊ.
ಅಲ್ಲ ಮಗನ.
ಸರ್, ಹೊಸ್ದಾಗಿ ಗಂಡ ಅಂತ ಮದ್ವೆ ಇರ್ತಾರ.
ಹಾ.
ರೂಮ್ನ ಹೊಕ್ಕಾರ.
ರೂಮ್ನ್ಯಾಗ ಹೋಗ್ಕಾರ.
ಚಿಲ್ಕ ಹಾಕುತ್ತಾರ.
ಚಿಲ್ಕ ಹಾಕೋತಾರ.
ಸಾವಕಾಶ ನಡ್ಕೊತ ಹೊಕ್ಕಾರ.
ಸಾವಕಾಶ ನಡ್ಕೋತ ಹೋಗಿ.
ಗಾದಿ ಮ್ಯಾಗ ಕುಂದಿರ್ತಾರ.
ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತ.
ಹಾ, ಏನ್ ನಿನಗೇನು ಶೆಟ್ ಬ್ಯಾಂಡ್ ಬರ್ತೈತೇನು?
ಹಂಗಲ್ಲದು.
ಹ್ಞೂ.
ಗಾದಿ ಮ್ಯಾಗ ಕುಂದಿರ್ತಾರ.
ಗಾದಿ ಮ್ಯಾಗ ಕುಂಡಿರ್ತಾರ.
ಗಾದಿ ಮ್ಯಾಗ ಕುಂತ.
ಹಾ, ಏ ಬಹುಶಃ ಈ ಮಗ್ಗ ಕುದುರೆ ಜಡ್ಡ ಇರ್ಬೇಕು ಇವಂಗ.
ಹಂಗಲ್ಲ, ಫೀಲ್ ಹೇಳ್ಬೇಕದು.
ಇಲ್ಲಿ.
ಹಾ.
ಹಾ, ಗಾದಿ ಮ್ಯಾಗ ಕುಂತ ಮುಂದೆ ಏನಾಕೈತಿ?
ಗಾದಿ ಮ್ಯಾಗ ಕುಂದಿರ್ತಾರ.
ಹಾ.
ಗಾದಿ ಮ್ಯಾಗ ಕುಂತ.
ಹಾ.
ಗಜ್ಜು ಗುಜ್ಜು ಗಜ್ಜು ಗುಜ್ಜು.
ಏ ಏ ನಾವು ಮಗನ.
ಗಾದಿ ಮ್ಯಾಗ ಕುಂತ ಮಾತಾಡೋಕೆ ಗಾದೆ ಮಾತಾಡ್ತಾರು. ನೀ ಎಲ್ಲಿಗೆ ಹೋದಿ?
ಎಲ್ಲಿ ಇಲ್ಲೇ ಹರ್ನಾದಾಗ ಹೋಲ್ ಬಿಡ ಮಗನ. ಈ ಗುಣಾಕಾರ ಭಾಗಾಕಾರ ಸಂಧಿ ಬಗ್ಗೆ ಕೇಳ್ತನು. ಸಂಧಿ ಅಂದ್ರೆ ಏನ್ ಹೇಳ ಮಗನ?
ಸರ್, ಸಂಧಿ ಅಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಅದು ಸಂಧಿ ಎನ್ನೂರು.
ಹಾ. ಹಾ. ಮತ್ತ ನೀವ್ ಹೋದ್ರ?
ಮಂದಿ ಎನ್ನೂರು.
ಮತ್ತ ನಾವ್ ಹೋದ್ರ?
ಹಂದಿ ತಂದಿ ಎನ್ನೂರು.
ಹೋಲ್, ನಿಂಗೊಂದು ನಾಟಕ ಡೈಲಾಗ್ ಹೇಳ್ಬಿಡ್ತಾನೆ, ಅದನ್ನ ಮಾಡ್ತಿ?
ಹಾ, ಮಾಡ್ತೀನಿ ಸರ್.
ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ.
ಏ ಮಗನ, ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ.
ಏ ಶಿವರಾತ್ರಿ ಆಗಿ ಹೋಗಿ ದೀಪಾವಳಿ ಆತು, ಹೊಳಿ ತಿರುಗಿ ಮಗನ. ಹೋಲ್ ಬಿಡ, ಆ ನಾಟಕದ ನೀ ಹೆಣ್ಣು ಪಾತ್ರ ಮಾಡ್ಬೇಕು.
ಹೆಣ್ಪಾತ್ರ?
ಹಾ.
ಆಗುದಿಲ್ಲ.
ಯಾಕ?
ನಾ ಗಂಡಸನು.
ನೀ ಏನಾರ ಹೆಣ್ಣು ಪಾತ್ರ ಚಂದಂಗೆ ಮಾಡಿದೆ ಅಂದ್ರೆ ಆ ಪಲ್ಲುನ ಕಡೆಯಿಂದ ಉಮ್ಮ ಕೊಡಿಸ್ತೀನಿ.
ಹೌದಾ?
ಹಾ.
ಆಯ್ತು, ಓಕೆ.
ಮಾಡ್ತಿಲ್ಲ?
ಹಾ.
ಏನಿಲ್ಲ, ನೀನ ಸತ್ಯವಾನ ಸಾವಿತ್ರಿ.
ಹಾ.
ನಿನ್ನ ಗಂಡ ಸತ್ತು ಬಿದ್ದಾನ.
ನನ್ನ ಗಂಡ ಇಲ್ಲದನ.
ಹಾ. ಯಾವ ಹುಡುಗನ್ ಕಳ್ಸ್ಬಾ, ಹತ್ತಿ ಬರ ಮೇಲ. ಏ ಕಬಲ್ಸ್, ಏ ಏನು ಮಾಡಂಗಿಲ್ಲ, ಬರ್ಲೆ. ಹತ್ತ ಜಿಗಿ ಹತ್ತ ಮ್ಯಾಗ. ಶಬಾಷ್. ಏನ್ ನಿನ್ನ ಹೆಸರ? ಸಂಪತ್ ಕುಮಾರ. ಇಲ್ಲಿ ಆಟ ಮಣ್ಕೋ. ಹಾ ಶಬಾಷ್, ಹಂಗ ಮಣ್ಕೋ. ಹಾ, ಕೈಲಿ ಇಟ್ಕೋ, ಕಣ್ಣು ಮುಚ್ಚು. ಈ ನಾಟಕದಾಗ ಸತ್ತೀನಿ. ಇವ ನಿನ್ನ ಗಂಡ?
ಇವ ನನ್ನ ಗಂಡ.
ಹಾ.
ನನಗೆ ಓದೋದಲ್ಲ ಇವ.
ಹಂಗ ಏ ಇಟ್ಕೊಲಿ ಗಪ್ಪ.
ಅನ್ಕೋ ಅನ್ಕೋ.
ಆಕಿದೇನು ಕೇಳಕ್ಕೀಗ? ಆಕಿದ ತಂಡ ತಿಂಡಿನ ಬಿಡಿಸ್ತ ಮತ್ತ.
ಏ, ಬೇಡ ಗಪ್ಪ.
ಮೊದ್ಲ ತಂಡಿ ತಂಡಿ ದಿನ ಐತೆ. ಏ ಏ ಅಲ್ಲೇ.
ಶೆಡ್ಡಿಗೆ ಬರ್ಬೇಕ.
ಏ, ಏ.
ಶೆಡ್ಡಿಗೆ ಬರ್ಬೇಕಾರ ಚಡ್ಡಿ ಗಟ್ಟಿರ್ಬೇಕು. ಹಾ.
ನಾ ಅವಾಗ ಹೇಳಿನ, ಮಾತಾಡ್ಬೇಕಾದ್ರೆ ಸ್ವಲ್ಪ ಮಾತಾಡ್ಬೇಕ. ಹೈಟ್ ಕಮ್ ಫೈಟ್ ಜಾಸ್ತಿ.
ಏಯ್ ಛೀ.
ಗಜ ಗಜ ಮಾಡಿ ಎದ್ದು ಬಿಡುದ ಆ ಕಡೆ.
ಏ ಲಾ ಮಗನ, ಹೋಗ್ಬಿಡ.
ಏ, ನೀ ಹೆಣ ಅದಿಯಪ್ಪ, ನಗಬೇಡ, ಕಣ್ಣು ಮುಚ್ಚು ಸಾತಿ. ಹಾ.
ಮಾಸ್ತರ.
ಹಾ, ಇವ ನಿನ್ ಗಂಡ ನೋಡು.
ಇವ ನನ್ನ ಗಂಡ?
ಹಾ.
ಏ ಮಾಸ್ತರ.
ಏನಾತ? ಏನಾತು?
ಜಿಪ್ ಹಾಕೊಂಡಿಲ್ಲ ಅವ.
ಏ ಸಂಪತ್, ಜಿಪ್ ಹಾಕೋಲಿ. ಏ, ಹಾಕೊಂಡ.
ಹಾಕೊಂಡ ನಾನು.
ಏ, ನೀ ಶರ್ಟ್ ಕೆಳಗ್ ಜಾಗ್ಲಿ ಸಂಪತ್ತ.
ಹಾ, ಶರ್ಟ್ ಕೆಳಗ್ ಜಗ್ಗು, ಪ್ಯಾಂಟ್ ಮೇಲೆ ಜಗ್ಗ.
ಈ ಗಪ್ಪು, ಅಪರೂಪಕ್ಕೆ ಹೆಣ ಸಿಕ್ಕೈತಿ. ಹೋಲ್ ಬಿಡ, ಒಂದು ಡೈಲಾಗ್ ಬರ್ತೈತಿ, ಲಕ್ಷ ಕೊಟ್ಟು ಕೇಳ.
ಹಾ, ಕೇಳ್ತಾನ.
ಅಸ್ಲತ್ರೋ ಬಿಸ್ಲತ್ರ.
ಇಲ್ಲಿ ಒತ್ರು, ಇಲ್ಲಿ ಒತ್ರು.
ಲೇ ಲೇ, ಗಂಡ ಸತ್ತಾನ, ಎಲ್ಲಿ ಕಣ್ಣಾಗ ನೀರ್ ಬರಾಕತ್ತಾವನ. ಅಳು ನೋಡು, ಗಂಡ ಸತ್ತಾನ ಹೆಂಗ್ ಅಳ್ತಿ ತೋರ್ಸು.
ಅಳ್ಳ.
ಹಾ, ಹೆಂಗ್ ಅಳ್ತಿ ನೋಡು, ತೋರ್ಸು. ಅವ್ವ, ಹೆಂಗ್ ನಡೀತಾಳ ನೋಡು. ಇದೇನಾ?
ಓಡ್ನಿ ಇದು.
ಯಾರ್ದು?
ಪಲ್ಲವಿಂದ.
ಓಹೋ ಹೋ, ಇದೇನು?
ಕಣ್ಣೀರು.
ಓಹೋ, ದುಃಖ.
ಅಳು ಬರ್ಬೇಕಿಲ್ಲ.
ಓಹೋ ಹೋ, ಫೀಲ್ ಕೊಡು, ಫೀಲ್, ಒಂದೇ ಫೀಲ್.
ಮೊದ್ಲೇ ಪಿಲಿ ಕೊಡ್ಲ?
ಹಾ, ಅಟ್ಟು ಬೇಡಲೇ, ಇಟ್ಟ ಸಾಕ. ಹಾ, ಹೆಣ ಅಲ್ಲಿ ಐತಿ, ಹೇಳಿ ನೋಡು ಹೆಂಗ್ ಅಳತಿ. ಹಾ, ಅಳ.